ಕನಕಪುರ ತಾಲೂಕಿನ ಬೂಹಳ್ಳಿ ಹೊಸಕೆರೆ ಬಳಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಚಾಲನೆ ನೀಡಿದರು. ಬಳಿಕ ಮಾತನಾಡಿ, ನನ್ನ ಕ್ಷೇತ್ರಕ್ಕೆ ಸುಮಾರು ನಾನ್ನೂರು ಕೋಟಿಗಳಷ್ಟು ಅನುದಾನ ತಂದಿದ್ದೇನೆ. ಒಂದು ಸಲ ಅನುದಾನ ತಂದರೆ ಬೇರೆ ಕ್ಷೇತ್ರದವರು ಪ್ರಶ್ನೆ ಮಾಡ್ತಾರೆ. ಹಂತ ಹಂತವಾಗಿ ಅನುದಾನ ತಂದು ಅಭಿವೃದ್ಧಿ ಕೆಲಸದ ಮೂಲಕ ಜನರ ಋಣ ತೀರಿಸುತ್ತೇನೆ. ಕಾಯಕದಲ್ಲಿಯೇ ದೇವರನ್ನ ಕಾಣಬೇಕು. ನಮಗೆ ಅಭಿವೃದ್ಧಿಯೇ ತಾಯಿ ತಂದೆ, ಗ್ಯಾರಂಟಿಗಳೇ ಬಂಧು ಬಳಗ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನೂರ ಐವತ್ತು ಕೋಟಿ ಮೊತ್ತದ ಕಾಮಗಾರಿಗಳು ನೀರಾವರಿ ಇಲಾಖೆಯಿಂದ ನಡೆಯುತ್ತಿದೆ ಎಂದರು. ನನ್ನ ಅವಧಿ ಮುಗಿಯೋದ್ರ ಒಳಗೆ ಕನಕಪುರ ಜಿಲ್ಲೆ ಸಂಪೂರ್ಣವಾಗಿ ನೀರಾವರಿ ಮಾಡ್ತೇನೆ ಅಂತ ತಿಳಿಸಿದ್ದಾರೆ.
ನನ್ನ ಗಮನದಲ್ಲಿ ನಮ್ಮ ಅಭಿವೃದ್ಧಿಯೇ ನಮ್ಮ ತಂದೆ ತಾಯಿ. ಅಭಿವೃದ್ಧಿ ಮಾಡೋದ್ರಿಂದನೇ ನಿಮ್ಮೆಲ್ಲರ ಬದುಕು. ಸೊ ಗ್ಯಾರಂಟಿಯೇ ನಮ್ಮ ಬಂಧು ಬಳಗ. ಹಂಗೆ ಇವತ್ತು ನಾವು ಕೊಟ್ಟ ಮಾತನ್ನ ತಪ್ಪದೆ ಇವತ್ತು ನಿಮ್ಮ ಬದುಕನ್ನ ಬದಲಾವಣೆ ಮಾಡಲಿಕ್ಕೆ ಇಲ್ಲಿ ಕಾರ್ಯಕ್ರಮ ಇದೆಲ್ಲ ಸಾತೂರಲ್ಲಿ ಮಡಗ್ಬೋದಾಯ್ತು. ಈ ಸಾತೂರಲ್ಲಿ ಮಡಗೋದ್ರಿಂದ ಏನು ಪ್ರಯೋಜನ ಆಗುದಿಲ್ಲ. ನಮ್ಮ ಲೀಡರ್ಗಳಿಗೂ ಕೂಡ ಯಾವ ಭಾಗದಲ್ಲಿ ಕೆಲಸ ಆಗ್ತಾ ಇದೆ ಅನ್ನೋದನ್ನ ನಮ್ಮ ಕ್ಷೇತ್ರ ಇಲ್ಲಿಂದ ಆದ್ಮೇಲೆ ಫಾರೆಸ್ಟ್ ಯಾರು ಒಳಗಡೆನೆ ಬಿಡುದಿಲ್ಲ, ಒಂದು ಅರ್ಧ ಎರಡು ಕಿಲೋಮೀಟರ್ ಹೋದ್ಮೇಲೆ ಅಂತ ಒಂದು ಪರಿಸ್ಥಿತಿ ಇವತ್ತು ಇದೆ. ಸೊ ಇವತ್ತು ತಮ್ಗೆ ನಾನು ಹೇಳೋದಿಷ್ಟೇ, ಈ ಕ್ಷೇತ್ರದ ಮಹಾಜನತೆಗೆ ಈಗ ಮುಂದಕ್ಕೆ ಏನೇನು ಕೆಲವೆಲ್ಲ ಪೆಂಡಿಂಗ್ ಇತ್ತು ಅವೆಲ್ಲ ಪಟ್ಟಿ ಮಾಡ್ತಾ ಇದ್ದೇನೆ. ಈಗಾಗಲೇ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಕೋಟಿ ರೂಪಾಯಿ ಕೆಲಸವನ್ನ ನಮ್ಮ ನೀರಾವರಿ ಇಲಾಖೆಲೆ ನಮ್ಮ ಕ್ಷೇತ್ರಕ್ಕೆ ಈಗಾಗಲೇ ನಮ್ಮ ನೀರಾವರಿ ಇಲಾಖೆಯಲ್ಲಿ ಕೆಲಸವನ್ನ ಸೇರಿಸಿದ್ದೇನೆ. ಹಂತ ಹಂತವಾಗಿ ಎಲ್ಲೆಲ್ಲಿ ಕೆಲಸಗಳಾಗಬೇಕು ಆ ಕೆಲಸ ಕೂಡ ಆಗ್ತದೆ. ಕೋಡಹಳ್ಳಿ ನಮ್ಮ ಸುಧಾಮ್ ದಾಸ್ ಹೇಳ್ತಾ ಇದ್ರು ಏರಂದಪ್ಪನಹಳ್ಳಿ ಕೆರೆ ಅಂತ, ಚಿಂತೆ ಮಾಡೋದು ಬೇಡ. ಎಲ್ಲಾ ಕೆರೆಗಳು ಕೂಡ ನಮ್ಮ ಈ ಒಂದು ಅಧಿಕಾರ ಅವಧಿಯಲ್ಲೇ ಈ ತಾಲೂಕಿನಲ್ಲಿ ಎಲ್ಲೆಂದಲ್ಲಿ ನೀರು ತರಲಿಕ್ಕೆ ಸಾಧ್ಯ ಆ ಎಲ್ಲ ಕೆಲಸವನ್ನ ಮಾಡಲಿಕ್ಕೆ ಈಗಾಗಲೇ ಡಿ ಕೆ ಸುರೇಶ್ ಅವರು ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಅದೆಲ್ಲ ಪೂರ್ವ ಸಿದ್ಧತೆಯನ್ನು ಕೂಡ ಈಗಾಗಲೇ ತಯಾರನ್ನ ಮಾಡಿಸ್ತಾ ಇದ್ದಾರೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.